ಎಲ್ಲ ರೇಷನ್ ಅಂಗಡಿಯವರಿಗೆ ನೀವು ವಾರ್ನಿಂಗ್ ತಿಳ್ಕೊಡ್ರಿ ಅಥವಾ ಎಚ್ಚರಿಕೆ ತಿಳ್ಕೊಡ್ರಿ. ನನಗೆ ಭಾಳ ಕಂಪ್ಲೇಂಟ್ಸ್ ಬರ್ತಾ ಇದ್ದಾವೆ. ಏನಂತ, ಬರೀ ಥಂಬ್ ಕೊಡ್ತಾರೆ, ರೇಷನ್ ಕೊಡಲ್ಲ ಅಂತ ಹೇಳಿ. ಈ ಸಮಸ್ಯೆ ಏನು? ರೇಷನ್ ಇದ್ದ ಮ್ಯಾಗ ಥಂಬ್ ಕೊಡ್ಬೇಕು, ತಗೋಬೇಕಲ್ಲ ನೀವು. ರೇಷನ್ ಇತ್ತಂದ್ರೆ ಥಂಬ್ ತೊಗೊಂಡ್ರಂದ್ರೆ ರೇಷನ್ ಆಗಿಂದಾಗ ಕೊಡಕ್ಕೆ ಏನು ಸಮಸ್ಯೆ ಏನು? ನಿಮ್ಗೇನು ಮ್ಯಾನ್ ಪವರ್ ಇರಲ್ವಾ? ನೀವು ರೇಷನ್ ಥಂಬ್ ಇವತ್ತು ಥಂಬ್ ತೊಗೊಳ್ತೀರಿ, 8 ದಿವಸ ರೇಷನ್ ಬಿಟ್ಟು ರೇಷನ್ ಕೊಡೋ ಅಂದ್ರೆ ಏನು ಅರ್ಥ ಅದು? ಈ ಥರ ನನಗೆ ಒಂದೇ ಏನಾದರೂ ಕಂಪ್ಲೇಂಟ್ ಬಂತಂದ್ರೆ ನಾನು ನೇರವಾಗಿ ಸಸ್ಪೆನ್ಷನ್ ಬರಲ್ಲ, ನಿಮ್ಮ ಲೈಸೆನ್ಸ್ ರದ್ದಿಗೆ ಬರ್ತೀನಿ ನೇರವಾಗಿ. ಇದ್ರೊಳಗೆ ನಾನು ಯಾರ್ದು ಮಾತು ಕೇಳಂಗಿಲ್ಲ. ಇದೊಂದು ನಿಮ್ಗೆಲ್ಲರೂ ಭಾಳ ಎಚ್ಚರಿಕೆಯಿಂದ ಇರ್ರಿ. ನಾನು ಇನ್ಮೇಲೆ ರೇಷನ್ ಅಂಗಡಿಗಳಿಗೆ ಅಡ್ಡಾಡ್ತೀನಿ. ಕರೆಕ್ಟ್ CV ಪ್ರಕಾರ ನಿಮ್ಗೆ ಸ್ಟಾಕ್ ಇತ್ತಂದ್ರೆ ಅಷ್ಟೇ ನಿಮ್ಗೆ ಲೈಸೆನ್ಸ್ ಇರ್ತದೆ. ಎಲ್ಲರೂ ಭಾಳ ಕರೆಕ್ಟಾಗಿ ಎಚ್ಚರದಿಂದ ಇರ್ಕೋಬೇಕು. ನಾ ಬಂದಾಗ ರೇಷನ್ ಅಂಗಡಿ ಓಪನ್ ಇರಬೇಕು. ಕೀಲಿ ಹಾಕಿ ಹೋಗಿದ್ರೆ ಅದಕ್ಕೂ ಬರಿತೀನಿ, ಮತ್ತೆ ಅದಕ್ಕೂ ರದ್ದಿಗೆ ಬರಿತೀನಿ. ಲೈಸೆನ್ಸ್ ಸಸ್ಪೆಂಡ್ ಮಾಡಂಗಿಲ್ಲ, ರದ್ದಿಗೆ ಬರಿತೀನಿ. ಇವರು ನೇರವಾಗಿ ಸಾರ್ವಜನಿಕರಿಗೆ ಕೋಆಪರೇಟ್ ಮಾಡ್ತಾ ಇಲ್ಲ, ಸಾರ್ವಜನಿಕರಿಗೆ ಬಂದಾಗ ರೇಷನ್ ಸರಿಯಾಗಿ ಪೂರೈಕೆ ಮಾಡ್ತಾ ಇಲ್ಲ ಅಂತೇಳಿ ಎಚ್ಚರಿಕೆ, ನಾ ಆ್ಯಕ್ಷನ್ ತೊಗೊಂಡು ಬರ್ತೀನಿ. ಎಲ್ಲರೂ ಸ್ವಲ್ಪ ಎಚ್ಚರದಿಂದ ಕೆಲಸ ಮಾಡಿ ಇನ್ಮೇಲೆ. ಯಾಕಂದ್ರೆ ರೇಷನ್ ಅಂಗಡಿಯೊಳಗೆ ಭಾಳ ಕಂಪ್ಲೇಂಟ್ ಬರ್ತಾ ಇದ್ದಾವೆ, ದುಡ್ಡು ಕೊಡ್ತಾರೆ, ಭಾಳ ದೊಡ್ಡ ರೇಷನ್ ಮಾಫಿಯಾ ನಡೆಸುತ್ತಂತ ನನಗೆ ಸುದ್ದಿ ಬಂದೈತಿ ಈಗ. ಅದನ್ನು ನಾನು ಇನ್ನು ಭಾಳ ಎಚ್ಚರಿಕೆಯಿಂದ ಸ್ವಲ್ಪ ಕೆಲಸ ಮಾಡಬೇಕು. ಹಾಂ, ಮತ್ತು ಕ್ಲೀನಾಗಿ ಇಟ್ಕೊಡ್ರಿ ಎಲ್ಲ ಸ್ವಲ್ಪ ಪ್ರಿಮೈಸಸ್ಸನ್ನು. ಯಾಕೆ ಹೆಗ್ಗಣಗಳು ಇಲಿಗಳು ಆಗ್ತವೆ? ನೀವು ಕ್ಲೀನಾಗಿ ಇಡ್ಲಿಲ್ಲ ಅಂದ್ರೆ ಆಗ್ತಾವಲ್ಲ ಅದಕ್ಕೂ. ಮತ್ತೆ ಕಳಪೆದು ಏನಾದ್ರು ಬಂತಂದ್ರೆ ಇಮಿಡಿಯೇಟ್ ನಮಗೆ ಇನ್ಫಾರ್ಮ್ ಮಾಡ್ಬೇಕು ನೀವು. ನಾವು ಅದನ್ನ ಮೇಲಧಿಕಾರಿಗೆ ತಿಳಿಸಿ ಅದನ್ನ ಅಲ್ಲೇ ಸ್ಟಾಪ್ ಮಾಡ್ತೀವಿ ಅದನ್ನ. ಅದಕ್ಕೆ ಏನು ಮಾಡಬೇಕು? ಕಳಪೆ ಮೊದಲು ಇರ್ತದೆ ಮಾಡಬಾರ್ದು. ಯಾರೇ ದನಗಳು ತಿಂತಾವಂದ್ರೆ ಏನು ಅರ್ಥ ಅದು? ಏನಪ್ಪ ಹೆಂಗೆ ಕೇಳ್ತಾರೆ ಅವರು? ನಾವು ಸಾರ್ವಜನಿಕ ಸೇವಕರು, ಅವ್ರ ಜೊತೆ ನಾವು ಬೇಜವಾಬ್ದಾರಿಯಿಂದ ವರ್ತನೆ ಮಾಡ್ತಕ್ಕದ್ದಲ್ಲ. ಯಾಕೆ ನಿಮ್ ಕಂಟ್ರೋಲ್ದಾಗಿಲ್ಲ ಅವರು? ತೆಗೆದು ಬೇರೆ ಬೇರೆ ಹಾಕಕ್ ಬರಲ್ಲ ನಿಮಗೆ?
ಬೇರೆ ಕೊಟ್ಟಿದ್ದೇನೆ ಸರ್, ಚೇಂಜ್ ಮಾಡಿ ಕೊಟ್ಟಿದ್ದೇವೆ ಸರ್.
ಅಲ್ಲ, ಕಂಪ್ಲೇಂಟ್ ನನ್ನವರೆಗೆ ಬರ್ಬೇಕೇನ್ರ ಅದು ಕಂಪ್ಲೇಂಟು?
ಅದನ್ನ ಹೇಳಂಗಿಲ್ಲ ಸಿಬ್ಬಂದಿ. ಬಂದಿವ್ರು ಸಿಬ್ಬಂದಿನ ತೆಗಿಬೇಕಿತ್ತು ಅಂತ ಹೇಳ್ತಾರೆ ಸಾಹೇಬ್ರು.
ತೆಗೆದ್ರೆ ಮತ್ತೊಬ್ಬರನ್ನ ತಗೊಳಕ್ ಏನು ಸಮಸ್ಯೆ ನಿಮಗೆ? ಅವ್ರೇನು ರೆಗ್ಯುಲರ್ ಗೌರ್ಮೆಂಟ್ ಎಂಪ್ಲಾಯಿನ ಅವರು? ಈ ತರ ಸಮಸ್ಯೆಗಳು ನಮ್ಮ ಕಡೆ ಯಾಕೆ ಬರ್ತಾವ್ರಿ? ನೀವು ಅಲ್ಲಿದಲ್ಲೇ ಬಗೆಹರ್ಕೋಬೇಕು ಅದನ್ನ.
ಆಯ್ತು ಸರ್.
ಸ್ವಲ್ಪ ಭಾಳ ಎಚ್ಚರಿಕೆಯಿಂದ ಕೆಲಸ ಮಾಡ್ರಪ್ಪ ಇನ್ಮೇಲೆ.